Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಒಂದು ಸ್ಪೆಷಲ್ ಡೇ, ನನ್ನ ಫೇವ್ರೆಟ್ ಡೇ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ನನ್ನ ಮಗಳ ಬರ್ತಡೇ. ನೋಡಿ ಎಷ್ಟು ಹ್ಯಾಪಿಯಾಗಿದ್ದಾಳೆ, ಸಿಕ್ಕಾಪಟ್ಟೆ. ನನಗೆ ಅವಳು ಖುಷಿಯಾಗಿದ್ರೇ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಪ್ರತಿ ತಾಯಿಗೂ ಹಾಗೆ ಅಲ್ವಾ, ಪ್ರತಿ ತಂದೆ ತಾಯಿಗಳಿಗೂ ಅವ್ರ ಮಕ್ಕಳು ಖುಷಿಯಾಗಿರೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಬರ್ತಡೇ ನಾನು ಹಿಂದಿನ ವೀಡಿಯೋದಲ್ಲೇ ಹೇಳ್ದಂಗೆ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಏನೂ ಇರಲಿಲ್ಲ. ಜಸ್ಟ್ ಸುಮ್ಮನೆ ಕೇಕ್ ಕಟ್ ಮಾಡೋಣ ಅಂತ ಅಷ್ಟೇ ಅಂದ್ಕೊಂಡಿದ್ದು. ಸುಮ್ಮನೆ ಗ್ರ್ಯಾಂಡಾಗಿ ಮಾಡಿಬಿಟ್ರೆ ಮತ್ತೆ ಅದೇ ಇದಾಗೋಗುತ್ತೆ, ಬೇಡ, ಅವಶ್ಯಕತೆ ಇಲ್ಲ, ಸಿಂಪಲಾಗಿ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಆ್ಯಕ್ಚುಲಿ ಅದು ಎಕ್ಸ್ಪೆಕ್ಟೇಷನ್ ಮೀರಿನೇ ಹೋಯಿತು. ಅವಳಷ್ಟು ಹ್ಯಾಪಿಯಾಗಿದ್ಲು. ನಮಗೂ ಅದೇ ಬೇಕಾಗಿರೋದು. ಸೊ ಬೆಳಗ್ಗೆನೇ ಎದ್ದು ಎಲ್ಲ ರೆಡಿಯಾಗಿ ಅವಳಿಗೂ ಎಲ್ಲ ರೆಡಿ ಮಾಡಿ ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸಿ ನನ್ನ ತಂಗಿ ನನ್ನ ಮೈದ್ನ ಎಲ್ಲ ಬಂದಿದ್ದರು. ನನ್ನ ತಂಗಿ ಮಗಳು ಇವಳು ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ. ಇವಳನ್ನು ಕರ್ಕೊಂಡು ಹಾಗೇನೆ ಮಗುನ ನನ್ನ ಮಗಳನ್ನ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಒಂದು ಅರ್ಚನೆ ಮಾಡಿಸ್ಬಿಟ್ಟು ಹಾಗೇನೆ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಏನಪ್ಪ ಸ್ಪೆಷಲ್ ಅಂದರೆ ಸ್ಕೂಲಲ್ಲೇ ಕೇಕ್ ಕಟ್ ಮಾಡೋಣ ಅನ್ನೋದು ಪ್ಲ್ಯಾನ್ ಇತ್ತು. ಸೊ ಹಂಗಾಗಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಸ್ಕೂಲಲ್ಲಿ ಕಟ್ ಮಾಡಿದ್ರೆ ಮಕ್ಕಳೆಲ್ಲ ಇರ್ತಾರಲ್ವ, ಸೊ ಅವಳಿಗೂ ಖುಷಿ ಆಗುತ್ತೆ, ಒಂದು ಮೆಮೊರಿ ಆಗು ಇರುತ್ತೆ ಅಂತಂದ್ಬಿಟ್ಟು ಅನ್ನಿಸ್ತು. ಸೊ ಹಂಗಾಗಿ ಬೆಳಗ್ಗೆನೇ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಅಲ್ಲೇ ಹೊಸಕೋಟೆಲ್ಲೇ ಇತ್ತು. ಸೊ ಹಂಗಾಗಿ ಬೆಳಗ್ಗೆನೇ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಆಲ್ರೆಡಿ ಟೈಮ್ ಆಗೋಗಿತ್ತು. ಬೆಳಗ್ಗೆ ಎಷ್ಟು ಬೇಗ ಎದ್ದು ಎಲ್ಲ ಮಾಡಿಕೊಂಡ್ರು ಸಹ ಅದು ಆಗಲೇ ಇಲ್ಲ. ಹಾಗಾಗಿ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಡೋಣ, ಮತ್ತು ಈವ್ನಿಂಗ್ ಎಲ್ಲ ನಾನ್ ವೆಜ್ಜು ಅದು ಇದು ಅಂತ ಮಾಡ್ತೀವಿ, ಮತ್ತು ಹೋಗೋದಕ್ಕಾಗಲ್ಲ ಅಂತಂದ್ಬಿಟ್ಟು ಮನೇಲೆಲ್ಲ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ ನಾನು. ಮುಗಿಸ್ಕೊಂಡು ನಾನು ಟಿಫನ್ ಏನೂ ಮಾಡಿರಲಿಲ್ಲ, ಅವಳಿಗೆ ಮಾತ್ರ ರೆಡಿ ಮಾಡಿ ಕಳಿಸಿ, ನಮ್ಮ ಮನೆಯವರು ಕೂಡ ಲೀವ್ ಹಾಕ್ಕೊಂಡಿದ್ರು ಅವತ್ತು. ಹಾಗೇನೆ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸಿ ಹಾಗೇನೆ ಸ್ಕೂಲ್ ಹತ್ರ ಕರ್ಕೊಂಡು ಹೋದ್ವಿ. ಹೋಗ್ಬಿಟ್ಟು ನಾನು ಮತ್ತೆ ಮನೆಗೆ ಬಂದೆ. ತಿರ್ಗಾ 11 o'clock ಹಂಗೆ ಹೋಗ್ಬಿಟ್ಟು ನಾವು ಕೇಕ್ ಕಟ್ ಮಾಡಿದ್ದು. ಆ ಬೋರ್ಡ್ ಮೇಲೆಲ್ಲ ಹ್ಯಾಪಿ ಬರ್ತ್ಡೇ ಗಣೇಶ್ಕಾ ಅಂತೆಲ್ಲ ಬರ್ದಿರೋದು ನೋಡಿ ಅವಳು ಫುಲ್ಲು ಖುಷಿ ಆಗಿಬಿಟ್ಲು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು ಅವತ್ತು. ಯಾಕಂದರೆ ಇವರು ಸ್ಕೂಲಲ್ಲಿ ಈ ಥರ ಸೆಲೆಬ್ರೇಷನ್ ಮಾಡಿರ್ಲಿಲ್ವಂತೆ, ಫಸ್ಟ್ ಟೈಮ್ ಅಂತ ಅವರ HM ಹೇಳಿದ್ರು. ಸೊ ಹಂಗಾಗಿ ಸರಿ ಓಕೆ ನಿಮ್ಮದೇ ಫಸ್ಟ್ ಟೈಮ್ ಮೇಡಮ್, ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ನಾನು ಹಿಂದಿನ ದಿನವೇ ನಾನು ಪರ್ಮಿಷನ್ ತೊಗೊಂಡು ಬಂದಿದ್ದೆ. ನನ್ನ ತಂಗಿ ಕೂಡ ಬಂದಿದ್ಲು. ಸೊ ಹಂಗಾಗಿ ಸರಿ, ನಮ್ದು ಏನು ಪ್ಲ್ಯಾನಿಂಗ್ಸ್ ಇರಲಿಲ್ವಲ್ಲ, ನಾವು ಮಾಡೋ ಅಂಥದ್ದು ಏನು ಇರಲಿಲ್ಲ, ಹಂಗಾಗಿ ನಾವು ಯಾರನ್ನೂ ಕರೀಲಿಲ್ಲ. ನನ್ನ ತಂಗಿ ಪ್ರತಿ ಸಲನೂ ಅಷ್ಟು ಅವಳು ಮಿಸ್ ಮಾಡೋದಿಲ್ಲ, ಬರ್ತಡೇಗೆ ಬಂದೇ ಬರ್ತಾಳೆ, ಅದು ಏನೇ ಇದ್ರಲ್ಲಿದ್ರೂ ಅವಳು ಬಂದೇ ಬರ್ತಾಳೆ ನನ್ನ ತಂಗಿ ಬರ್ತಡೇಗೆ. ಸೊ ಹಂಗಾಗಿ ಅವಳು ಕೂಡ ಬಂದಿದ್ಲು. ತುಂಬ ಖುಷಿ ಆಯಿತು. ಸೊ ಅವ್ರ ಕ್ಲಾಸ್ಮೇಟ್ಸ್ ಫ್ರೆಂಡ್ಸ್ ಎಲ್ಲ ಬಂದು ಅವಳಿಗೆ ಏನೋ ಒಂಥರ ಖುಷಿ ಅವಳ ಮುಖದಲ್ಲಿ ನೋಡ್ಬೋದು. ನಂಗಂತೂ ಅದು ನೋಡೋಕ್ಕೆ ಒಂಥರ ಚೆನ್ನಾಗಿರ್ತಿತ್ತು.
ಒಂಥರ ಅವಳಿಗೆ ಅವಳ ಮುಖದಲ್ಲೇ ಅದನ್ನು ಹೇಳೋದಕ್ಕಾಗಲ್ಲ, ಅಷ್ಟೊಂದು ಇದಾಗಿತ್ತು. ಸರಿ ಅಂತ ಅಲ್ಲೂ ಕೂಡ ಕೇಕೆಲ್ಲ ಕಟ್ ಮಾಡಿಸಿದ್ವಿ. ಅವ್ರ HM ಬಂದು ಇರಲಿಲ್ಲ, ಅವ್ರೇನೋ ಕೆಲಸ ಇತ್ತು ಅಂತ ಹೋಗಿದ್ದರು. ಸರಿ ಅಂತಂದ್ಬಿಟ್ಟು ಮಕ್ಕಳೆಲ್ಲ ಇದ್ರಲ್ವ, ಅವ್ರಿಗೆಲ್ಲ ಚಾಕ್ಲೇಟ್ ಕೊಡಬೇಕಂತ ಅಂದ್ಕೊಂಡ್ವಿ. ಸರಿ ಅಂತ ಅವಳ ಕೈಯಲ್ಲೇ ಅವರಪ್ಪ ಚಾಕ್ಲೇಟ್ ಕೊಡ್ಸಿದ್ರೆ ಅವ್ರ ಅಪ್ಪಂಗೇನೋ ಒಂಥರ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಅದನ್ನೆಲ್ಲ ನೋಡೋಕ್ಕೆ ತುಂಬ ಚೆಂದ ಇತ್ತು. ಒಂಥರ ಖುಷಿ ದಿನ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಏನು ಈ ಥರ ಅದೇ ಅದೇ ಅಂದ್ಕೊಂಡಿರ್ಲಿಲ್ವಲ್ಲ, ಸಡನ್ನಾಗಿ ನನಗೇನೋ ಬಂದು ಮಾಡಿದ್ದು. ನನ್ನ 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 ಮಗಳು ಫ್ರೆಂಡ್ಸ್ ಪೇರೆಂಟ್ಸ್ ಎಲ್ಲ ಇದ್ದಾರಲ್ಲ, ಅವರು ಕೂಡ ಹೇಳ್ತಾಯಿದ್ರು ನಮಗೆ ಈ ಐಡಿಯಾ ಬರಲೇ ಇಲ್ವಲ್ಲ, ಚೆನ್ನಾಗಿದೆ, ನಮಗೆ ಗೊತ್ತಿದ್ರೆ ನಾವು ಮೊದಲಿಲ್ಲೇ ಮಾಡಿಸ್ಬೇಕಿತ್ತು ಅಂತ ಹೇಳ್ತಿದ್ರು. ಸಡನ್ ಅದು ಹಂಗೆ ಅನ್ನಿಸ್ತು, ನಾನು ಹೇಳ್ದೆ ಅಷ್ಟೇ. ಸರಿ ಅಂತಂದ್ಬಿಟ್ಟು ಮಕ್ಕಳಿಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಡಿಸಿ, ಕೇಕೆಲ್ಲ ಅಲ್ಲೇ ಕಟ್ ಮಾಡಿ ಮಕ್ಕಳಿಗೆಲ್ಲ ಕೇಕೆಲ್ಲ ಕೊಡಿಸಿ, ಟೀಚರ್ಸ್ಗೆಲ್ಲ ಕೊಡಿಸಿ, ಸರಿ ಅಂತ ಅಂದ್ಬಿಟ್ಟು ಅವಳನ್ನ ಬೇಗನೆ ಸ್ಕೂಲಿಂದ ಬೇಗನೆ ಕರ್ಕೊಂಡು ಬಂದ್ವಿ. ಮನೆಗೆ ಹೋಗಿ ಸ್ವಲ್ಪ ಇವ್ರ ಫ್ರೆಂಡ್ಸು ಇನ್ನು ಹೆಂಗೂ ಮಾಡೋದು ಮಾಡ್ತಾಯಿದ್ದೀವಲ್ಲ, ಫ್ರೆಂಡನ್ನ ಕರೆದು ನಾನ್ ವೆಜ್ ಮಾಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಸರಿ ಅಂತ ಅಂದ್ಬಿಟ್ಟು ನಾನ್ ವೆಜ್ ಎಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ರು. ನಾವು ಹಂಗೆ ನನ್ನ ಮಗಳನ್ನ ಮನೆಗೆ ಕರ್ಕೊಂಡು ಬಂದುಬಿಟ್ಟು ನಾನ್ ವೆಜ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ನಾನು ನಾನ್ ವೆಜ್ದು ರೆಸಿಪೀಸ್ದು ನಾನು ಯಾವುದೇ ರೀತಿ ವೀಡಿಯೋ ಮಾಡೋದಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ನಾನು ಎಷ್ಟು ಕ್ಲಿಪ್ಸ್ನ ತೆಗ್ದಿದ್ದೀನೋ ಅದನ್ನು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸರಿ ಅಂತ ಅಂದ್ಬಿಟ್ಟು ನಾನ್ ವೆಜ್ಗೆ ಕಬಾಬು, ಚಿಕನ್ ಫ್ರೈ, ಮಟನ್ ಸಾಂಬಾರು, ಈ ಥರ ತುಂಬ ಅಷ್ಟೊಂದೇನು ಓವರಾಗಿ ಮಾಡಲಿಲ್ಲ, ಸಿಂಪಲಾಗಿ ಮಾಡಿದ್ವಿ. ಸೊ ನಾನಂತೂ ನಾನ್ ವೆಜ್ ತಿನ್ನಲ್ಲ, ತಿನ್ನೋರ್ಗೆ ಯಾಕೆ ಇದು ಮಾಡೋದು ಅಂತಂದ್ಬಿಟ್ಟು ಎಲ್ಲ ಥರ ಅಡುಗೆ ಎಲ್ಲ ಮಾಡಿದ್ದೆ. ಎಲ್ಲ ಮುಗಿಸ್ಕೊಂಡು ಸರಿ ಅವ್ರ ಫ್ರೆಂಡ್ಸು ಕೂಡ ಊಟಕ್ಕೆಲ್ಲ ಬಂದಿದ್ದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿತ್ತು ಅವತ್ತು ನನಗೆ. ಬೆಳಗ್ಗೆ ಬೇಗನೆ ಎದ್ದಿದ್ವಲ್ಲ, ಸರಿ ನನ್ನ ಮಗಳು ಕೂಡ ಅವಳು ಪಾಪ ದೃಷ್ಟಿ ಆಗಿತ್ತೇನೋ ಒಂಥರ ಇದು ಮಾಡ್ತಾಯಿದ್ಲು. ಸರಿ ಅಂತ ಅವಳನ್ನೂ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟಿದ್ದೆ. ನನ್ನ ತಂಗಿ ಮಗಳನ್ನ ನನ್ನ ಮಗಳನ್ನ ಇಬ್ಬರನ್ನೂ ಮಲಗಿಸ್ಬಿಟ್ಟಿದ್ವಿ. ಮಲಗಿಸ್ಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಅಡುಗೆಗಳು ಮಾಡ್ಕೊತಾ ಇದ್ವಿ. ನಾವು ಮಧ್ಯಾಹ್ನ 12:30 1 ಗಂಟೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನಾವು ಮುಗಿಸೋ ಅಷ್ಟರಲ್ಲೇ 3:30 ಆಗೋಯ್ತು, ಅಷ್ಟು ಟೈಮ್ ಹಿಡಿತು. ಸರಿ ಅಂತ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಈವ್ನಿಂಗ್ ನಮಗೆ ಇನ್ನೊಂದು ಸರ್ಪ್ರೈಸು ಏನಂದರೆ, ಇದ್ದಕ್ಕಿದ್ದಂಗೆ ನಮ್ಮ ಅಣ್ಣ ಬಂದರು, ಮತ್ತು ನಮ್ಮಪ್ಪ ಬಂದರು, ಫ್ರೆಂಡ್ಸ್ ಎಲ್ಲ ಬಂದುಬಿಟ್ರು. ಒಂಥರ ಗ್ರ್ಯಾಂಡ್ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಾಗೋಯ್ತು. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ನಾನು ನೋಡಿ ಹೆಂಗಿದ್ದೀನಿ, ನೀಟಾಗಿ ರೆಡಿನೇ ಆಗಿರಲಿಲ್ಲ, ಜಸ್ಟ್ ಬೆಳಗ್ಗೆ ಹಾಕೊಂಡಿದ್ದ ಡ್ರೆಸ್ ಅಷ್ಟೇ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಡುಗೆ ಅದು ಇದು ಕೆಲಸ ಅಂತ ಅಲ್ಲೇ ಟಯರ್ಡ್ ಆಗೋಗಿದ್ದೆ. ಸೊ ಇಷ್ಟೇ ಸಿಂಪಲ್ ಸೆಲೆಬ್ರೇಷನ್ ಅಷ್ಟೇ. ಸೊ ತುಂಬ ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು ಈ ವ್ಲಾಗು. ಸೊ ಯಾವುದೇ ರೀತಿ ನಾನು ಆ ರೆಸಿಪೀಸ್ನಾಗಲಿ ಏನೂ ಇದು ಮಾಡ್ಕೊಂಡಿಲ್ಲ, ನನ್ನ ಖುಷಿನ ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದೀನಿ. ಸೊ I hope video ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ.